ಮತ್ತೊಂದು ದಿವಸ ಇಟ್ಕೊಂಡು ಈ ದಿವಸ ಲಘುವಾಗಿ ಭೋಜನಕ್ಕೆ ತಡ ಆಗ್ತಾ ಇರೋದ್ರಿಂದ ಜಾಗೃತಿಯಾಗಿ ಮುಗಿಸೋದು ಪ್ರಯತ್ನ ಮಾಡ್ತಾ ಇದ್ದೀನಿ. ಶ್ರೀ ಗುರುಭ್ಯೋ ನಮಃ. ತಪಸ್ವಿಗಳು, ಮಹರ್ಷಿಗಳು, ಮತ್ತೊಂದು ದಿವಸ ಇಟ್ಕೊಂಡು ಈ ದಿವಸ ಲಘುವಾಗಿ ಭೋಜನಕ್ಕೆ ತಡ ಆಗ್ತಾ ಇರೋದ್ರಿಂದ ಜಾಗೃತಿಯಾಗಿ ಮುಗಿಸೋದು ಪ್ರಯತ್ನ ಮಾಡ್ತಾ ಇದ್ದೀನಿ. ಶ್ರೀ ಗುರುಭ್ಯೋ ನಮಃ. ತಪಸ್ವಿಗಳು, ಮಹರ್ಷಿಗಳು, ಗುರುಗಳಿಂದ ಫಲಪುಷ್ಪ ಸಮರ್ಪಣೆ ನಡೀತಾ ಇದೆ. ಹಾಗೂ ಸಾವಧಾನವಾಗಿ ಪ್ರತಿನಿತ್ಯವೂ ಈ ಕಾರ್ಯಕ್ರಮವನ್ನು ಸಾಂಗವಾಗಿ ನಡೆಸಿಕೊಡ್ತಾ ಇರತಕ್ಕಂತಹ ತಮ್ಮೆಲ್ಲರೂ ಕೂಡ ಸಮಿತಿಯ ಪರವಾಗಿ ಅನಂತಾನಂತ ವಂದನೆಗಳು. ಶುಭಮಸ್ತು.
ಶ್ರೀವಲ್ಲಭ ಶ್ರೀವಲ್ಲಭನ್ ಸರ್.
ಪ್ರತಿಷ್ಠಿತಃ ತಸ್ಯ ಪ್ರಕೃತಿನಸ್ಯ ಯಃ ಪರಃ ಮಹೇಶ್ವರಃ.
ತೆಗೆದುಬಿಡಿ.
ಆಗಿ ಸೂರ್ಯ ತನ್ನ ಚಲನೆಯನ್ನು ದಕ್ಷಿಣದಿಂದ ಉತ್ತರಕ್ಕೆ ತಿರುಗಿಸಿದಂಥ ಕಾಲ. ಇಡೀ ಜೀವ ಜಗತ್ತಿಗೆ ಚೈತನ್ಯ ಕೊಡುವಂತಹ ಸೂರ್ಯನಾರಾಯಣ ನಿನ್ನೆ ಮೊನ್ನೆಯಿಂದ ತುಂಬ ಪ್ರಕಾಶವಾದಂತಹ ಬೆಳಕನ್ನು ನಮ್ಮೆಲ್ಲರಿಗೂ ನೀಡ್ತಾ ಇದ್ದಾನೆ. ಅವನು ಆರೋಗ್ಯದ ದೇವತೆ. ಆರೋಗ್ಯಂ ಭಾಸ್ಕರಾದಿಚ್ಛೇತ್. ನಮ್ಮೆಲ್ಲರಿಗೂ ಒಳ್ಳೆಯ ಆರೋಗ್ಯವನ್ನು ಕೊಡುವಂತಹ ಕಾಲ ಇದು. ಸೂರ್ಯನಾರಾಯಣನ ಆ ಚಲನೆ ಮುಗಿದು ಮುಂದಕ್ಕೆ ಹೋಗ್ತಾ ಇದ್ದಾನೆ. ಅವನು ಪೂರ್ವ ದಿಗಂತದಿಂದ ಪಶ್ಚಿಮ ದಿಗಂತಕ್ಕೆ ಹೋಗ್ತಾನೆ. ತನ್ನ ದಿನಚರಿಯನ್ನು ಮುಗಿಸಿ ಮತ್ತೆ ಪೂರ್ವ ದಿಗಂತಕ್ಕೆ ಬರ್ತಾನೆ. ಮಾಘ ಮಾಸದಲ್ಲಿ ಪವಿತ್ರವಾದಂಥ ತೀರ್ಥ ಸ್ನಾನಗಳು, ದಾನಗಳು, ಜಪಗಳು, ಹೋಮಗಳು, ಯಜ್ಞಗಳಿಗೆ ತುಂಬ ಪ್ರಶಸ್ತವಾದಂಥ ಕಾಲ. ಇರಂತಹ ಒಂದು ವಿದ್ವತ್ ಪರಂಪರೆಯಲ್ಲಿ ಸೃಷ್ಟಿಸುವಂತಹ ಹೊಸ ಒಂದು ಆಯಾಮವನ್ನು, ಹೊಸ ಒಂದು ಲೋಕವನ್ನು ನಮಗೆ ತೋರಿಸುವಂತಹ ಪ್ರಕಾಶ್ ರಾಯರ ಮಧ್ಯೆ ಅವರ ಜೊತೆ ನಾವಿದ್ದೀವಿ. ಇದು ವಿಶೇಷವಾದಂಥದ್ದು. ಈ ಯಾಗ ಯಾವುದು ಅಂದರೆ ಅಶ್ವಮೇಧ ಯಾಗ. ವ್ಯಾಸ ಮಹರ್ಷಿಗಳಿಂದ ರಚನೆಯಾದಂತಹ ಮಹಾಭಾರತ 1,00,000 ಶ್ಲೋಕಗಳಿಗಿಂತ ಮಿಗಿಲಾದಂಥದ್ದು. ವ್ಯಾಸರ ನೇರ ಶಿಷ್ಯರಾದಂತಹ ಜೈಮಿನಿ ಸಂಸ್ಕೃತದಲ್ಲಿ ಒಂದು ಭಾರತವನ್ನು ರಚನೆ ಮಾಡಿಸಿದರು. ದಶಾವತಾರಗಳಲ್ಲಿ ರಾಮಕೃಷ್ಣಾದಿ ಅವತಾರಗಳು ಪೂರ್ಣಾವತಾರ, ಕೃಷ್ಣ ಪರಿಪೂರ್ಣಾವತಾರ. ನಮ್ಮ ನಿಮ್ಮಂತೆ ಇದ್ದು ಎಲ್ಲರೊಡನೆ ಓಡಾಡ್ತಾ ಎಲ್ಲರಿಗೆ ಆನಂದವನ್ನು, ತೃಪ್ತಿಯನ್ನು ಕೊಟ್ಟಂತ ಪಡಿಸ್ಕೊಂಡಿದ್ದೀವಿ. ಪ್ರಕಾಶ್ ರಾಯರಿಗೂ ನನಗೂ ಅವರೇ ಹೇಳಿದಂತೆ 34 ಮುಂದುವರೆದಿದೆ. ಇದರಲ್ಲಿ ಬೇರೆ ಏನು ಅಡ್ಡಿ ಬರೋದಿಲ್ಲ. ಮನುಷ್ಯನಲ್ಲಿ ಪ್ರೀತಿ ಇರಬೇಕು. ಪ್ರೀತಿ ಇದ್ದಾಗ ಮಾತ್ರ ಬೇರೆ ಏನು ಯೋಚನೆ ಬರೋದಿಲ್ಲ. ಕೃಷ್ಣ ಅಂತಹ ಪ್ರೀತಿಯನ್ನು ಎಲ್ಲರಲ್ಲಿ ತೋರಿಸ್ದ. ಅದು ಕೃಷ್ಣ ಕಥೆಯ ಅಂತಃಸತ್ವ. ಸಾಕ್ಷಾತ್ ಭಗವಂತನ ಅವತಾರವಾಗಿ ಈ ನೆಲಕ್ಕೆ ಬಂದು ಏನು ಗೊತ್ತಿಲ್ಲದೆ ಇರುವಂತಹ ಗೋಪಿ ಗೋಪಾಲರ ಜೊತೆ ಅವರ ಹೆಗಲ ಮೇಲೆ ಕೈ ಹಾಕ್ಕೊಂಡು ಅವ್ರು ಹೇಳಿದ್ದೆಲ್ಲ ಕೇಳಿಕೊಂಡು, ಒಂದಿಷ್ಟು ಬೆಣ್ಣೆ ಕೊಡ್ತೀನಿ ಕುಣಿ ಅಂತ ಹೇಳಿದ್ರೆ ಕುಣ್ಕೊಂಡು, ಎಂಥದ್ದು ಎಲ್ಲೋ ನಿಲ್ಲಿಸಿ, ಯಮುನೆಯಲ್ಲಿ ನಿಲ್ಲಿಸಿ.
ಈ ಜೈಮಿನಿ ಭಾರತ ಪೂರ್ತಿ ಕೃಷ್ಣ ಕಥೆ. ಅವನೇ ಪ್ರಾರಂಭದ ಶ್ಲೋಕದಲ್ಲಿ ಹೇಳ್ತಾನೆ, ಪದ್ಯದಲ್ಲಿ ಹೇಳ್ತಾನೆ, ಇದು ಕೃಷ್ಣ ಕಥೆ ಅಂತ. ಮಹಾಭಾರತದ ಲಕ್ಷ ಶ್ಲೋಕಗಳು ಕೃಷ್ಣಾರ್ಪಣಮಸ್ತು. ಶ್ರೀಮದ್ ಭಾಗವತದ 12 ಸ್ಕಂದಗಳು ಕೃಷ್ಣ ಸ್ಕಂದದಲ್ಲಿ ಪ್ರತ್ಯಕ್ಷ ಆದಾಗ ಅವನನ್ನು ಸುಮ್ಮನೆ ಸ್ತಂಭೀಭೂತವಾಗಿ ನಿಂತು ನೋಡಿದಾಗ ಕೃಷ್ಣ ತನ್ನ ಪಾಂಚಜನ್ಯವನ್ನು ಅವನ ತುಟಿಯಲ್ಲಿ ಅಲ್ಲಾಡಿಸ್ತಾನೆ. ಆಗ ಯೋಂತಃ ಪ್ರವಿಶ್ಯ ಮಮ ವಾಚ ಇಮಾಂ ಪ್ರಸುಪ್ತಾಂ. ಈ ಒಳಗಡೆ ಅಂತರ್ಯಾಮಿಯಾಗಿ ಒಳಗಡೆ ಕುಳಿತು ಅವನು ಹೇಳಿಸಿದ್ರೆ ಏನಾದರೂ ಒಂದು ನಾಲ್ಕು ಮಾತಾಡ್ಬೋದು. ಕೃಷ್ಣ ಎಲ್ಲಿ ಭದ್ರವಾಗಿ ಕುಳಿತಿರ್ತಾನೆ ಅಲ್ಲಿ ಪ್ರಕಾಶ್ ರಾಯರ ಬಾಯಿಂದ ಒಳ್ಳೆಯ ಭಾರತ ಪೂರ್ತಿ ನಮ್ಮ ಮುಂದೆ ಬಂದು ನಿಲ್ಲುತ್ತೆ. ಅದಕ್ಕೆ ಅವರನ್ನು ಅಭಿನಂದಿಸ್ತಾ ಇದ್ದೀನಿ. ಇದು ಅಮೃತ ಮಹೋತ್ಸವದ ವರ್ಷ. ಅದು ಅಮೃತ ಮಹೋತ್ಸವದಲ್ಲಿ ಏನು ಮಾಡಬಹುದು? ದಾನ ಮಾಡಬೇಕು ಹೇಳಿದ್ದಲ್ಲ ಮಾಘ ಮಾಸದ್ದು ಅಂತ. ಅವರು ನಮ್ಮೆಲ್ಲರಿಗೂ ಆ ಕೃಷ್ಣನ ಅನುಭವವನ್ನು ದಾನ ಮಾಡಿದ್ದಾರೆ. ಕುಮಾರವ್ಯಾಸ ಭಾರತಕ್ಕಿಂತ ಭಿನ್ನವಾಗಿ ಅನೇಕ ಅಪೂರ್ವವಾದಂತಹ ಸಂಗತಿಗಳನ್ನೆಲ್ಲ ಅಲ್ಲಿ ಅಡಕ ಮಾಡಿದರು. ಇದು ಜ್ಞಾನ ಯಜ್ಞ ನಡೀತಾ ಇದೆ. ಅವರ ಅಮೃತ ಮಹೋತ್ಸವದಲ್ಲಿ ಈ ಒಂದು ಜ್ಞಾನ ಯಜ್ಞ ನಡೆದು ನಮ್ಮೆಲ್ಲರಿಗೂ ಪುಣ್ಯ ಸಿಕ್ಕಿದೆ. ಮನುಷ್ಯನ ಬದುಕಿನಲ್ಲಿ ನಾವು ಸಂಪಾದಿಸಬೇಕಾದ್ದು ಅಂತಹ ಒಂದು ಸಾರ್ಥಕವಾದಂತಹ ಕ್ಷಣಗಳನ್ನು. ಭಗವಂತ ಈ ಸೃಷ್ಟಿ ಮಾಡ್ದ, ಇವರೆಲ್ಲರಿಗೂ ಏನಾದರೂ ಒಂದು ದಾರಿ ತೋರಿಸ್ಬೇಕು ಅಂತ ನೋಡ್ದ, ಈ ಮನುಷ್ಯ ಜನ್ಮವನ್ನು ಸಾರ್ಥಕಪಡಿಸ್ಬೇಕು ಅಂತ ಯೋಚನೆ ಮಾಡ್ದ. ಅದಕ್ಕೆ ಕೃಷ್ಣ ಕಥೆಯೋ ರಾಮಕಥೆಯೋ ಇತ್ಯಾದಿಗಳನ್ನೆಲ್ಲ ಇಂತಹ ವಾಂಗ್ಮಯ ತಪಸ್ವಿಗಳಿಂದ, ಇದು ವಾಂಗ್ಮಯ ತಪಸ್ಸಿದು ಪ್ರಕಾಶ್, ನಾನು ಅವ್ರನ್ನೇನು ಉತ್ಪ್ರೇಕ್ಷೆಯ ಮಾತಾಡ್ತಾ ಇಲ್ಲ, ಮೊದಲೇ ಪ್ರಾರಂಭದಲ್ಲೇ ಹೇಳಿದೆ, ಪ್ರಾಮಾಣಿಕವಾದಂಥ ಮಾತು ಇದ್ದಾನೆ. ವ್ಯಾಸರ ಹೃದಯದಲ್ಲಿ ಕೃಷ್ಣ ಕುಳಿತು ಶ್ರೀಮದ್ ಭಾಗವತದ ರಚನೆ ಆಯಿತು, ಭಾರತದ ರಚನೆ ಆಯಿತು. ಪುರಂದರದಾಸರ ಹೃದಯ ಕಮಲದಲ್ಲಿ ಕೃಷ್ಣ ಕುಳಿತು 4,75,000 ಕೃತಿಗಳ ರಚನೆ ಆಯಿತು. ಆ ಎಲ್ಲ ರಚನೆಗಳು ನಮ್ಮ ಮನಸ್ಸಿಗೆ ಹೋಗಬೇಕಲ್ಲ, ಅದಕ್ಕೆ ಪ್ರಕಾಶ್ ರಾಯರಂಥ ವಾಗ್ಮಿಗಳು ಬೇಕು. ಒಳ್ಳೆಯ ವಾಗ್ಮಿ. ನನಗೂ ಅವರಿಗೂ ಅಂತಹ ಪ್ರೀತಿ ಸ್ನೇಹ ಬಹಳ ವರ್ಷಗಳದ್ದು. ಅದಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದು.
ಇಡೀ ಮಹಾಭಾರತದಲ್ಲಿ ಒಂದು ಕ್ಲೈಮ್ಯಾಕ್ಸ್ ಯಾವುದು ಅಂದರೆ ಅಗ್ರಪೂಜೆ. ಇದು ಯಾರಿಗೆ ಅಶ್ವಮೇಧ ಯಾಗದ ಮುಂದಿನ ಭಾಗದಲ್ಲಿ ಪ್ರಕಾಶ್ ರಾಯರು ಹೇಳ್ತಾರೆ, ಯಾರಿಗೆ ಅಗ್ರಪೂಜೆ ಆಗಬೇಕು? ಅಗ್ರಪೂಜೆ ಆಗಬೇಕಾಗಿರೋದು ಕೃಷ್ಣಂ ವಂದೇ ಜಗದ್ಗುರು, ಇಡೀ ಜಗತ್. ಮತ್ತೆ ಯಾರಿಗೆ ಮಾಡಬಹುದು ಅಂದರೆ, ಕೃಷ್ಣ ಯಾರ ಹೃದಯದಲ್ಲಿ ಬಲವಾಗಿ ಕುಳಿತು ತನ್ನ ಕಥೆಯನ್ನು ಹೇಳಿಸ್ತಾನಲ್ಲ ಅವರಿಗೆ ಪೂಜೆ ಮಾಡಬೇಕು. ನಾವೆಲ್ಲ ಸನ್ಯಾಸಿಗಳು, ಖ್ಯಾತಿಗೆ, ಭೂತಿಗೆ, ಪ್ರಶಸ್ತಿಗೆ ಎಂದೆಲ್ಲ ದೂರ ಇರಬೇಕು, ಪೂಜೆಯಿಂದ ದೂರ ಇರಬೇಕು. ನಮ್ಮೆಲ್ಲ ಕೃಷ್ಣನಿಗೆ ತಲುಪಬೇಕು, ಕೃಷ್ಣನಿಗೆ ಸಿಕ್ಕಬೇಕು. ಕೃಷ್ಣಂ ಧರ್ಮಂ ಸನಾತನಂ ನಮ್ಮ ಪ್ರಕಾಶ್ ಹೇಳಿದರು. ರಾಮೋ ವಿಗ್ರಹವಾನ್ ಧರ್ಮ, ಮಾರೀಚ ಹೇಳುವಂಥ ಮಾತು. ಹೇಗೆ ರಾಮಾಯಣ ಮತ್ತು ಕೃಷ್ಣ ಕಥೆಯನ್ನು ಸಮನ್ವಯ ಮಾಡಿಸ ಅದ್ಭುತವಾದಂಥ ಕಲ್ಪನೆ ಅದು ಪಡಿಸ್ಕೊಂಡಿದ್ದೀವಿ. ಪ್ರಕಾಶ್ ರಾಯರಿಗೂ ನನಗೂ ಅವರೇ ಹೇಳಿದಂತೆ 34 ಮುಂದುವರೆದಿದೆ. ಇದರಲ್ಲಿ ಬೇರೆ ಏನು ಅಡ್ಡಿ ಬರೋದಿಲ್ಲ. ಮನುಷ್ಯನಲ್ಲಿ ಪ್ರೀತಿ ಇರಬೇಕು. ಪ್ರೀತಿ ಇದ್ದಾಗ ಮಾತ್ರ ಬೇರೆ ಏನು ಯೋಚನೆ ಬರೋದಿಲ್ಲ. ಕೃಷ್ಣ ಅಂತಹ ಪ್ರೀತಿಯನ್ನು ಎಲ್ಲರಲ್ಲಿ ತೋರಿಸ್ದ. ಅದು ಕೃಷ್ಣ ಕಥೆಯ ಅಂತಃಸತ್ವ. ಸಾಕ್ಷಾತ್ ಭಗವಂತನ ಅವತಾರವಾಗಿ ಈ ನೆಲಕ್ಕೆ ಬಂದು ಏನು ಗೊತ್ತಿಲ್ಲದೆ ಇರುವಂತಹ ಗೋಪಿ ಗೋಪಾಲರ ಜೊತೆ ಅವರ ಹೆಗಲ ಮೇಲೆ ಕೈ ಹಾಕ್ಕೊಂಡು ಅವ್ರು ಹೇಳಿದ್ದೆಲ್ಲ ಕೇಳಿಕೊಂಡು, ಒಂದಿಷ್ಟು ಬೆಣ್ಣೆ ಕೊಡ್ತೀನಿ ಕುಣಿ ಅಂತ ಹೇಳಿದ್ರೆ ಕುಣ್ಕೊಂಡು, ಎಂಥದ್ದು ಎಲ್ಲೋ ನಿಲ್ಲಿಸಿ, ಯಮುನೆಯಲ್ಲಿ ನಿಲ್ಲಿಸಿ ಕೊಳ್ಳಿಲ್ಲ, ಎಲ್ಲ ರಾಮಾನುಜರಿಗೆ ಅಂತ ಹೇಳಿದ್ರು, ಎಲ್ಲ ಕೃಷ್ಣನಿಗೆ ಅಂತ ಹೇಳಿದ್ರು. ಪೂಜೆ ಮಾಡಿಸ್ಕೊಳ್ಳೋದಲ್ಲ, ಪೂಜೆ ಮಾಡಬೇಕು ಅಂತ. ನಾನು ಸನ್ಯಾಸಿಯಾಗಿ ಬೆಂಗಳೂರು ನಗರ ಅಥವಾ ಕರ್ನಾಟಕದಲ್ಲಿ ಎಲ್ಲೇ ಸನ್ಮಾನ ಸಮಾರಂಭ ಯಾರಿಗೇ ಮಾಡ್ತೀನಿ ಅಂದರು ಇಲ್ಲಿಂದ ಹೋಗಿ ಮಾಡ್ತೀನಿ, ಈ ಮಾತನ್ನು ಹೇಳ್ತೀನಿ. ನಾನು ಸನ್ಮಾನ ಸ್ವೀಕರಿಸೋದಿಲ್ಲ, ಸನ್ಮಾನ ಮಾಡುವಂಥ ಸೌಭಾಗ್ಯ ಕೃಷ್ಣ ನನಗೆ ಕೊಟ್ಟಿದ್ದಾನೆ ಅಂತ. ಇವತ್ತಿನ ಕಥಾ ಪ್ರಸಂಗ ಬಹಳ ಅದ್ಭುತವಾದ, ಎಷ್ಟು ವಿಶ್ಲೇಷಣೆ ನೋಡಿ ಅಗ್ನಿಯ ಬಗ್ಗೆ, ಎಷ್ಟೆಷ್ಟು ಅಂತರಂಗ ರಹಸ್ಯಾರ್ಥಗಳು ಅಂತಾರೆ ಮಹಾಭಾರತ ತಾತ್ಪರ್ಯ ಚಂದ್ರಿಕಾ ಮಾಘ ಮಾಸದ ದಾನ ಅದು. ಒಳ್ಳೆಯ ವಾಗ್ಮಿ, ಅವರ ಆ ಸುಂದರವಾದಂತಹ ಮಾತಿನಿಂದ ನಮ್ಮೆಲ್ಲರ ಮನಸ್ಸು ಕೃಷ್ಣನ ಹತ್ರ ಬಂದಿದೆ. ಕೃಷ್ಣ ಹತ್ರ ಇರಬೇಕು. ಎಷ್ಟು ಚೆನ್ನಾಗಿ ಹೇಳೋದು ನೋಡಿ, ಜೊತೆಯಲ್ಲಿಯೇ ಜೊತೆ ಜೊತೆಯಲ್ಲಿ ಇರ್ತಾನೆ, ಸಾರಥಿಯಾಗಿರ್ತಾನೆ. ಎಷ್ಟು ಅವನ ಅನುಭವಗಳು, ಆದರೂ ಕೃಷ್ಣನ ಪತ್ತೆ ಗೊತ್ತಿರೋದಿಲ್ಲ. ಆ ಮಾಯಾವಿ ಅವನು ಆ ರೀತಿ ಮಾಯೆಯನ್ನು ತಂದ, ಎಲ್ಲರಲ್ಲೂ ಮಾಯೆಯನ್ನು ತಂದ. ಅತ್ಯಂತ ರೋಚಕವಾದಂತಹ ಘಟನೆಗಳನ್ನೆಲ್ಲ ಇವತ್ತು ಪ್ರಕಾಶ್ ರಾಯರು ನಮಗೆ ಕೊಟ್ಟಿದ್ದಾರೆ.
ಈಗ ನಾನು ಮಾಡೋ ಕೆಲಸ ಏನು ಅಂದರೆ, ಅಗ್ರಪೂಜೆಯನ್ನು ಮಾಡ್ತೀನಿ, ಮಾಡಿಸ್ಕೊಳ್ಳಲ್ಲ. ಯಾರಿಗೆ ಮಾಡ್ತೀನಿ? ಕೃಷ್ಣನಿಗೆ ಮಾಡ್ತೀನಿ. ಕೃಷ್ಣನಿಗೆ ಮಾಡಿದಂತಹ ಪೂಜೆಯನ್ನು ನಾನು ಸನ್ಯಾಸಿಯಾಗಿ ನಮ್ಮ ಪ್ರಕಾಶ್ ರಾಯರಿಗೆ, ಅವರ ದಂಪತಿಗಳಿಗೆ ಇವತ್ತು ನಾನು ಮಾಡ್ತಾ ಇದ್ದೀನಿ.
ಅನಂತ ಸಂಸಾರ ಸಮುದ್ರತಾರ ನೌಕಾಯಿಕಾಭ್ಯಾಂ ಗುರುಭಕ್ತಿಕಾಭ್ಯಾಂ
ವೈರಾಗ್ಯ ಸಾಮ್ರಾಜ್ಯದ ಪೂಜನಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಕವಿತ್ವವಾರಾಶಿ ನಿಶಾಕರಾಭ್ಯಾಂ ದೌರ್ಭಾಗ್ಯದಾವಾಗ್ನಿ बुधमालिकाभ्यां दूरीकृतानम्रविपत्तिताभ्यां नमो नमः श्री गुरुपादुकाभ्यां। नमो नमः श्री गुरुपादुकाभ्यां। नताययो पतितां समीयुः कदाचिदप्याशु दरिद्रवर्याः मूकाश्च वाधृताभ्यां नाभ्यां नमो नमः श्री गुरुपादुकाभ्यां। रूपालिमौली व्रजरत्नकान्ति सरिद्विराज चषकन्यकाभ्यां नमो नमः श्री गुरुपादुकाभ्यां। नमो नमः श्री गुरुपादुकाभ्यां। पापान्धकारार्कपरम्पराभ्यां तापत्रयाहीन्द्रखगेश्वराभ्यां जाड्याब्धिसंशोषणवाडवाभ्यां नमो नमः श्री गुरुपादुकाभ्यां। नमो नमः श्री गुरुपादुकाभ्यां। समाधिषट्प्रदवैभवाभ्यां समाधिदानव्रतदी रमाधवाङ्घ्रि स्थिरभक्ति नौकायिताभ्यां गुरुभक्तिदाभ्यां वैराग्यसाम्राज्यपूजनाभ्यां नमो नमः श्री गुरुपादुकाभ्यां। नमो नमः श्री गुरुपादुकाभ्यां। कवित्ववाराशिनिशाकराकारकपरम्परा तापत्रयाहीन्द्रखगेश्वराभ्यां प्रदाभ्यां नमो नमः श्री गुरुपादुकाभ्यां। नमो नमः श्री गुरुपादुकाभ्यां।
ಪ್ರಕಾಶ್.
व्रजरत्नकान्ति सरिद्विराजचषकन्यकाभ्यां नृपत्वदाभ्यां नतलोकपङ्क्तेः नमो नमः श्री
ಇವತ್ತು ನಾನು ಬಂದು ಸಾರ್ಥಕ.
ನಮೋ.
ತಿರುವಡಿಗೆ ಸಮರ್ಪಣೆ ಮಾಡಿ, ತಿರುವಡಿಗೆ ಸಮರ್ಪಣೆ ಮಾಡಿ.
ಸಮಿತಿಯ ಸದಸ್ಯರು ಮಾತ್ರ ವೇದಿಕೆಗೆ ಬರಬೇಕಾಗಿ ಪ್ರಾರ್ಥನೆ. ಸಮಯದ ಅಭಾವವಿರುವುದರಿಂದ ಸಭಿಕರೆಲ್ಲರೂ ಅಲ್ಲೇ ಆಸೀನರಾಗಬೇಕಾಗಿ ವಿನಂತಿ. ದಯವಿಟ್ಟು ಸಹಕರಿಸಬೇಕು.
कदाचिदप्याशुदरिद्रवर्याः मूकाश्च वाचस्पतिता।
ಆದರೆ ಈಗಿರೋ ಪರಿಸ್ಥಿತಿಯಲ್ಲಿ ಯಾರಿಗೂ ವ್ಯವಧಾನವಿಲ್ಲವಾಗಿದೆ. ಹಾಗಾಗಿ ನಮ್ಮ ಗುರುಗಳಿಗೆ ಮಾಡ್ತಕ್ಕಂತಹ ಸಂಸ್ಕೃತದಲ್ಲಿ ಮಾಡ್ತಕ್ಕಂತಹ ವಂದನಾರ್ಪಣೆಯನ್ನು ಮತ್ತೊಂದು ದಿವಸ ಇಟ್ಕೊಂಡು ಈ ದಿವಸ ಲಘುವಾಗಿ ಭೋಜನಕ್ಕೆ ತಡ ಆಗ್ತಾ ಇರೋದ್ರಿಂದ ಜಾಗೃತಿಯಾಗಿ ಮುಗಿಸೋದು ಪ್ರಯತ್ನ ಮಾಡ್ತಾ ಇದ್ದೀನಿ. ಶ್ರೀ ಗುರುಭ್ಯೋ ನಮಃ. ತಪಸ್ವಿಗಳು, ಮಹರ್ಷಿಗಳು.
ಸರ್, ಹೇಗೆ ಕಂಟಿನ್ಯೂ.
ಬನ್ನಿ ಬನ್ನಿ ಬನ್ನಿ.